Hi hello everyone, good evening to all. Welcome back to Andhra Hudugi. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿರ್ಬೇಕು, ಅದರಲ್ಲಿ ನಾನು ಇರಬೇಕು. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಹ್ಯಾಪಿ ಹನುಮಾನ್ ಜಯಂತಿ. ಈ ಲಾಗ್ ಅಂತೂ ತುಂಬ ಚೆನ್ನಾಗಿದೆ. ಹನುಮಾನ್ ಜಯಂತಿ ಸ್ಪೆಷಲಾಗಿ ಫುಲ್ ಡೇ ಲಾಗ್ ಶೂಟ್ ಮಾಡಿದ್ದೀನಿ. ಈವ್ನಿಂಗ್ ಆಫೀಸಿಂದ ಬಂದು ರೆಡಿ ಆದ ತಕ್ಷಣ ಸ್ಟಾರ್ಟ್ ಮಾಡ್ತಿದ್ದೀನಿ ವಿಡಿಯೋನ. ಸೊ ದಯವಿಟ್ಟು ವಿಡಿಯೋನ ಹೊಸ್ದಾಗಿ ನೋಡ್ತಿರೋರು ಯಾರಾದರೂ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಚಿಕ್ಕ ಬೆಲ್ಲೈಕನ್ ಆದರೆ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ಆವಾಗವಾಗ ಅಪ್ಲೋಡ್ ಮಾಡೋ ನನ್ನ ಲೈಫ್ ಸ್ಟೈಲ್ ರೊಟೀನ್ಸು ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಇವನ್ ನಿಮಗೂ ಗೊತ್ತು ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಎಷ್ಟು ವ್ಯಾಲ್ಯೂಬಲ್ ಅಂತ. ನಾವಲ್ಲಿ ದೇವಸ್ಥಾನದ ಹತ್ರ ಹೋದ್ವೋ ಇಲ್ಲೋ ಅಲ್ಲಿ ಮಹಾಮಂಗಳಾರತಿ ರೆಡಿ ಆಗ್ತಿತ್ತು. ಸೊ ಆ ಮಂಗಳಾರತಿ ಸೌಂಡೇ ಎಷ್ಟು ಇಂಪ್ರೆಸ್ ಮಾಡೋ ಥರ ಇದೆ ಅಂತ ಕೇಳಿಸ್ಕೊಳ್ಳಿ. ಹಾಗೆ ನಾವಂತೂ ಹೊರ್ಗಡೆಯಿಂದನೇ ದರ್ಶನ ಮುಗಿಸ್ಕೊಂಡ್ವಿ. ಆ ಸೌಂಡ್ ಕೇಳಿ ಅಲ್ಲೇ ಸ್ಟ್ರಕ್ ಆಗಿಬಿಟ್ವಿ. I think ಆ ಸೌಂಡ್ ಕೇಳಿದ ತಕ್ಷಣ ನಿಮಗೂ ಹಂಗೆ ಫೀಲ್ ಆಗಿರುತ್ತೆ, ಏನಂದರೆ ಡೈರೆಕ್ಟ್ ಹೋಗಿ ದರ್ಶನ ಮಾಡ್ಕೊಳ್ಳೋ ಥರ. ಬೇಸಿಕಲಿ ಏನಾಯಿತು ಅಂದರೆ, ಯಾಕೆ ದೇವಸ್ಥಾನದ ಒಳಗಡೆ ಹೋಗಿಲ್ಲ ಅಂತ ಯೋಚನೆ ಮಾಡಬೇಡಿ. ಇಲ್ಲಿ ಹನುಮಾನ್ ಜಯಂತಿ ಸ್ಪೆಷಲ್ ಆಗಿರೋದ್ರಿಂದ ಆಲ್ಮೋಸ್ಟ್ ಇಲ್ಲಿ ನಾನು ಏನು ತೋರಿಸ್ತಿದ್ದೀನೋ ಎಂಟ್ರೆನ್ಸು ಇಲ್ಲಿ ಸಹ ಸ್ಪೇಸ್ ಇರಲಿಲ್ಲ ನಿಂತ್ಕೊಳ್ಳೋಕ್ಕೆ, ಅಷ್ಟು ಜನ ಬಂದಿದ್ದರು. ಹಾಗಾಗಿ ಒಳಗಡೆ ಹೋಗೋಕ್ಕೆ ಆಪ್ಷನ್ ಇಲ್ದಿದ್ದಾಗ ಹೋಗೋಕ್ಕಾಗಿಲ್ಲ. ಔಟ್ಸೈಡಿಂದನೇ I mean ದೇವಸ್ಥಾನದ ಮೆಟ್ಲು ಸಹ ಹತ್ತಕ್ಕಾಗಿಲ್ಲ, ಕೆಳಗಡೆನೇ ನಿಂತ್ಕೊಂಡು ಮಹಾಮಂಗಳಾರತಿ ಆಗಬೇಕಾದ್ರೆ ಮಿಸ್ ಮಾಡ್ಕೊಳ್ಳೋದು ಬೇಡ ಅಂತ ಅಲ್ಲಿಂದನೇ ಆಶೀರ್ವಾದ ತೊಗೊಂಡ್ವಿ. ಸೊ ಇವೆನ್ ಆ ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಹೊರ್ಗಡೆ ಇರೋರೆಲ್ಲ I mean ಒಳಗಡೆ ಇರೋರೆಲ್ಲ ಹೊರಗಡೆ ಬಂದ ತಕ್ಷಣ ತುಂಬ ಕ್ಲಿಯರ್ ಆಯಿತು. I think almost eight twenty eight thirty ಟೈಮಲ್ಲಲ್ವ ಅದು ಲಾಸ್ಟ್ ಮಹಾಮಂಗಳಾರತಿ ಅನಿಸುತ್ತೆ. ಸೊ ಇವೆನ್ ಇನ್ನು ಒಳಗಡೆ ಹೋದ ತಕ್ಷಣ ಕ್ರೌಡೇನು ಕಮ್ಮಿ ಆಗಿಲ್ಲ, ಬಟ್ ನೋಡೋ ಥರ ಪೀಸ್ಫುಲ್ಲಾಗಿದೆ. ಸೊ ಇಲ್ಲಿ ಬಂದುಬಿಟ್ಟು ಚೆಂಡು ಹೂವಿನಲ್ಲಿ ಟಾಪ್ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ. ಟೆಂಪಲ್ ಒಳಗಡೆ ಎಲ್ಲನೂ ಚೆಂಡು ಹೂವಿನಲ್ಲಿ ರೆಡಿ ಮಾಡಿದ್ದಾರೆ. ದೇವಸ್ಥಾನಗಳ ಮುಂದೆ ಮಾತ್ರ ಆರ್ಚ್ ಎಲ್ಲ ನಾರ್ಮಲಿ ನಮ್ಮ ರಿಸೆಪ್ಷನ್ಗೆ ಯೂಸ್ ಮಾಡೋ ಫ್ಲವರ್ ಶೋಸ್ ಬೊಕೇಸ್ ಥರ ಬರುತ್ತಲ್ವ, ಒರಿಜಿನಲ್ ಫ್ಲವರ್ಸೇ, ರಿಯಲ್ ಫ್ಲವರಿಂದ ಒಂದೊಂದು ದೇವ್ರನ್ನ ವಿನಾಯಕ ನೋಡಿ ಎಷ್ಟು ಚೆನ್ನಾಗಿ ಸಿಂಪ್ಲಿ ಸೂಪರ್ ಅನ್ನೋ ಥರ ಇದ್ದಾರೆ. ಅವ್ರಿಗೊಂದು ಆರ್ಚ್ ಇಟ್ಬಿಟ್ಟಿದ್ದಾರೆ ಕಲರ್ಫುಲ್ಲಾಗಿ. ಸೊ ಅವ್ರಿಗೆ ಪಂಚೆ ಉಡ್ಸಿ ರೆಡಿ ಮಾಡಿಬಿಟ್ಟಿದ್ದಾರೆ. ಇನ್ನು ಆಂಜನೇಯ ಸ್ವಾಮಿ ಅಂತೂ ಇರೋ ಬರೋ ಲೈಟಿಂಗ್ಸ್ ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂದರೆ ಕೇಳಿ ಕೇಳೋದೇನು ನೋಡಿ. ನಾನು ವಿಡಿಯೋ ಶೂಟ್ ಮಾಡ್ತಿದ್ರೆ ಒಬ್ಬೊಬ್ಬರು ಪೂಜಾರಿಗಳು ದರ್ಶನ ಮಾಡ್ಕೊಳ್ಳೋರು ಅಡ್ಡ ಬರ್ತಿದ್ರು. ಅಲ್ಲಿ ರೆಗ್ಯುಲರಾಗಿ ಪೂಜೆಗೆ ಹೋಗೋದ್ರಿಂದ ಅಲ್ಲೊಂದು ಸ್ವಾಮೀಜಿ ನಮಗೆ ತುಂಬ ಪರಿಚಯ. ಹಾಗಾಗಿ ಅವ್ರ ಹತ್ರಕ್ಕೆ ತೊಗೊಂಡೋಗಿ ನೋಡಿ ಎಷ್ಟು ನೀಟಾಗಿ ಜೂಮಲ್ಲಿ ವಿಡಿಯೋ ಮಾಡಿ ಕೊಟ್ಟರು ನನಗೆ. ಅದಕ್ಕೆ ಅವರು ನಾರ್ಮಲಿ ಈ ಶೇಪಲ್ಲಿ ವಿಡಿಯೋ ಶೂಟ್ ಮಾಡಿದ್ದಾರೆ, ಬಟ್ ಆಂಜನೇಯ ಹೈಟ್ ಇರೋ ಆರ್ಚ್ಗೆ ಅದು ಕಂಫರ್ಟಬಲ್ ವಿಡಿಯೋನೇ ಅನ್ನಿಸ್ತು. ಸೊ ಆಮೇಲೆ ಸೀತಾರಾಮ ಲಕ್ಷ್ಮಣ ಇವರು ಸಹ ಅಷ್ಟೇ ಎಷ್ಟು ಗ್ರ್ಯಾಂಡಾಗಿ ರೆಡಿಯಾಗಿದ್ದಾರೆ. ಹನುಮಾನ್ ಜಯಂತಿ ಅಂದರೆ ಸೊ ಇಷ್ಟು ಗ್ರ್ಯಾಂಡ್ ಫುಲ್ಲಾಗಿ ಮಾಡ್ತಾರೆ. ಆ್ಯಕ್ಚುಲಿ ಎವ್ರಿ ಇಯರ್ ಇಷ್ಟೇ ಚೆನ್ನಾಗಿ ಮಾಡ್ತಾರೆ ನಮ್ಮ ಈ ಏರಿಯಾದಲ್ಲಿ. ನಮ್ಮ ಮನೆಗೆ ಜಸ್ಟ್ ಒಂದು five to ten minutes by ವಾಕಬಲಲ್ಲಿರುತ್ತೆ. ಎರಡು ಟೆಂಪಲ್ಸ್ ಇದೆ, ರೈಟ್ ಸೈಡ್ಗೊಂದು ಲೆಫ್ಟ್ ಸೈಡ್ಗೊಂದು. ನಮಗೆ ರೈಟ್ ಸೈಡಲ್ಲಿರೋದೇ ತುಂಬ ನಿಯರೆಸ್ಟು ಆ್ಯಂಡ್ ಎವರಿ ಟೈಮ್ ಅಲ್ಲೇ ಹೋಗಿ ಅಲ್ಲೇ ಕನ್ವೀನಿಯೆಂಟ್ ಆಗಿದ್ದೀವಿ ಅಷ್ಟೇ. ಸೊ ಇನ್ನು ಬೇಸಿಕಲಿ ಇಲ್ಲೇನೆಂದರೆ ಈಗ ಚೆಂಡುವಿಂದಲ್ಲಿ ಡೆಕೋರೇಷನ್ ಮಾಡಿರೋ ಸ್ಪೇಸ್ ಹತ್ರ ಎಲ್ಲ last time ವೆಜಿಟೇ I mean sorry fruits ಎಲ್ಲ ವೆಜಿಟೇಬಲ್ ಎಲ್ಲ ಅದು ಮಿಸ್ ಆಗಿ ಬಂತು. ಸೊ ಎವ್ರಿ ಫ್ರೂಟ್ಸ್ನ ಡಿಫ್ರೆಂಟ್ ಟೈಪ್ ಆಫ್ ಫ್ರೂಟ್ಸ್ನ ಗ್ಯಾದರ್ ಮಾಡಿ ಅಲ್ಲಿ ಟ್ಯಾಗ್ ಮಾಡಿ ಡೆಕೋರೇಟ್ ಮಾಡಿದರು. ಸೊ ಇನ್ನು ದರ್ಶನ ಮಹಾಮಂಗಳಾರತಿ ಎಲ್ಲ ಸಿಕ್ತು ನಮಗೆ. ಲೇಟಾಗಿ ಹೋದರೂ ಲೇಟೆಸ್ಟ್ ದರ್ಶನ ಅಂತೂ ಮುಗೀತು ನಮ್ಮದು. ಈವನ್ ಪ್ರಸಾದನೂ ಸಿಕ್ತು. ಅದು ನನಗಂತೂ ತುಂಬ ಅದೃಷ್ಟ ಅಂತಲೇ ಫೀಲ್ ಆಗ್ತೀನಿ. ಬಟ್ ಪ್ರಸಾದ ಎಲ್ಲ ಸ್ವೀಟೇ ಇದೆ, ಖಾರ ಸಿಕ್ಕಿಲ್ಲ ಅಂತ ಮೂತಿ ಮುನಿಸ್ಕೊಂಡಿದ್ದಾರೆ ಇಬ್ಬರು. ಸೊ ಇನ್ನು ಅಲ್ಲಿ ಪ್ರಸಾದ ಕೂತ್ಕೊಂಡು ನೆಮ್ಮದಿಯಾಗಿ ತಿಂತಾ ಇದ್ವಿ. ಆಂಟಿನ ಗೊತ್ತಲ್ವಾ, ಪ್ರೀವಿಯಸ್ ವ್ಲಾಗಲ್ಲಿ ನೋಡಿರ್ತೀರ. ಅಲ್ಲಿ ಆ ದೇವಸ್ಥಾನದೊಳಗಡೆ ದೇವ್ರಿಗೋಸ್ಕರ ಬಿಟ್ಟಿರೋ ಲೈಟಿಂಗ್ಸ್ ಪಕ್ಕದಲ್ಲಿ ಕೂತಿದ್ರೆ ಆ ಲೈಟಿಂಗಲ್ಲಿ ನಾವು ಚೆನ್ನಾಗಿ ಕಾಣಿಸ್ತಿದ್ದೀವಿ ಅಂತ ಕ್ಯೂಟಿ ಸ್ವಲ್ಪ ಅದನ್ನು ಶೂಟ್ ಮಾಡಿದ್ದಾಳೆ. ಸೊ ಇವನ್ ಈ ಬ್ಯಾಚ್ ಎಲ್ಲ ಬಂದುಬಿಟ್ಟು ಈ ಆಂಜನೇಯ ಟೆಂಪಲ್ ಇರೋ ಪ್ಲ ಏರಿಯಾದ ಹೆಸರು ಮಾರುತಿ ನಗರ. ಅವರು ಸಹಕಾರ ಇಲ್ಲದೇ ಏನೂ ಇಲ್ಲಿ ನಡೆಯೋ ಪ್ರತಿಯೊಂದು ಅಕೇಶನ್ನು ಸಕ್ಸಸ್ಫುಲ್ಲಾಗಿ ಸಕ್ಸಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಇಲ್ಲಿ ದೇವಸ್ಥಾನದಲ್ಲಿ ಆ ಬ್ಯಾಚ್ಗಳಿಗೆಲ್ಲ ಒಂದು ಸ್ಯಾಲು ಹಲ ಹಾಗೆಯೇ ಒಂದು ಅದೇ ಅಲ್ಲಿ ಪ್ರಸಾದದ ಬಾಕ್ಸು, ಹೂವು, ಕುಂಕುಮ ಎಲ್ಲ ಒಂದು ಪ್ಯಾಕ್ ಥರ ಮಾಡಿಬಿಟ್ಟು ಕೊಡ್ತಿದ್ರು. ಇವೇನು ನೈನ್ ತರ್ಟಿ ನೈನ್ ಫಾರ್ಟಿ ಆಗ್ತಿತ್ತು. ಹೋಗೋಣ ಅಂತ ವಾಪಸ್ ಬರ್ತಿದ್ದೆ. ಅಲ್ಲೊಬ್ಬರು ಇಲ್ಲಿ ನಿಂತಿದ್ದಾರಲ್ಲ, orange colour shirt white colour shirt ಅವರು, ಅವ್ರು ಬಂದುಬಿಟ್ಟು ದರ್ಶನ ಮುಗಿಸ್ಕೊಂಡಾದಮೇಲೆ ಎಷ್ಟು ಪ್ರಶಾಂತವಾಗಿ ಹೊರ್ಗಡೆಯಿಂದ ಒಳಗಡೆ ತನಕ ನ್ಯೂಸ್ ಪೇಪರ್ಗೆ ಹಾಕೋರ್ ಥರ ವಿಡಿಯೋ ಶೂಟ್ ಮಾಡ್ಕೊತಿದ್ಯಲ್ಮ, ಇಷ್ಟು ಪೇಷನ್ಸಿಯಿಂದ ಮಾಡ್ತಿದ್ಯಾ ಈ ಟೈಮಲ್ಲೂ ಸಹ ಅಂತ. ಅವ್ರಿಗೇನು ಗೊತ್ತು ನಾನು ಯೂಟ್ಯೂಬ್ಗೆ ಮಾಡಬೇಕು ಅಂತಲೇ ಇಷ್ಟು ಪೇಷನ್ಸಿಂದ ತೊಗೊತಿದ್ದೀನಿ ಅಂತ. ಸೊ ಇವೇನು ನನಗೆ ಆಮೇಲೆ ಬರ್ತಾ ಬರ್ತಾ ಅವರೊಂದು ಸಜೆಷನ್ ಕೊಟ್ಟರು, ದೇವರು ನೈನ್ ಫಾರ್ಟಿ ಟೆನ್ ಆಗ್ತಿದೆ ಅಲ್ವಾ, ಪೂಜೆ ಎಲ್ಲ ಮುಗಿದಿದೆ, ಆರತಿ ಎಲ್ಲ ಮುಗೀತು, ಇವಾಗ ಅವರು ಹುಟ್ಟಿದ ಹಬ್ಬದ ಸ್ಪೆಷಲಾಗಿ ಎಲ್ಲ ಮುಗಿದಾದ್ಮೇಲೆ ಮಲಗಿಸ್ಬೇಕು ಅಂತೇಳಿ ಅವ್ರು ಹಾಡು ಹೇಳಿ ಅವ್ರಿಗೆ ಜೋಲಿ ಮಾಡ್ತಾವ್ರೆ. ಅದನ್ನು ಮಲಗಿಸಾದ್ಮೇಲೆ ನೀವು ಹೋಗಿ ಎಲ್ಲ ಸೊ ಎಲ್ಲ ಶೂಟ್ ಮಾಡ್ಕೊಂಡಿದ್ದೀರ, ನಾ ಅದನ್ನು ತೊಗೊಂಬಿಡಿ ಅಂತ. ಸೊ ಇವ್ರು ಯಾರೋ ಗೊತ್ತು ಗೊತ್ತಿಲ್ಲದೇ ನಂಗೆ ಸಜೆಸ್ಟ್ ಕೊಟ್ರಲ್ವ, I mean suggestion ಮಾಡಿದ್ರಲ್ವ ಅಂತ ಮತ್ತೆ ಒಳಗಡೆ ಹೋಗಿ ನೀಟಾಗಿ ಸ್ವಾಮೀಜಿನ ಮಲಗಿಸೋ ವಿಡಿಯೋನು ಸ್ವಲ್ಪ ತೊಗೊಂಡು ಮಲಗಿಸಾದ್ಮೇಲೆ ಸ್ಕರ್ಟನ್ ಕ್ಲೋಸ್ ಆದಮೇಲೆ ನಾವು ಹೊರಗಡೆ ಬಂದ್ವಿ. ಸೊ ಆ ಟೈಮಲ್ಲೂ ಸಹ ಮಿಲ್ಕಿ ಚೆನ್ನಾಗಿತ್ತು ಚೆನ್ನಾಗಾಯಿತು ಅಂತೇಳಿ ಭರತನಾಟ್ಯ ಸ್ಟೈಲ್ಗಳೆಲ್ಲ ಮಾಡ್ತಿದ್ಲು. ಆ ಲೈಟಿಂಗ್ಸ್ ಮಧ್ಯೆ ಅವಳಿಗೊಂಥರ ಚೆನ್ನಾಗಿ ಅನ್ನಿಸ್ತಿದೆ, ಅಮ್ಮ ಇಲ್ಲಿ ಡ್ಯಾನ್ಸ್ ಆಡ್ತೀನಿ ಅಂತ, ಸಾಕು ರೋಡಲ್ಲಿ ಈ ಟೈಮಲ್ಲಿ ಡ್ಯಾನ್ಸ್ ಆಡಿದ್ದು, ಟೆನ್ ಓ ಕ್ಲಾಕ್ ಆಗ್ತಿದೆ ಬಾ ಅಂತೇಳಿ ಮನೆಗೆ ಕರ್ಕೊಂಬಂದೆ. ಆಲ್ಮೋಸ್ಟ್ ಇನ್ನೊಂದು ಫೈವ್ ಟೆನ್ ಮಿನಿಟ್ಸ್ ಇತ್ತು ಮನೆಗೆ ರೀಚ್ ಆಗೋ ಅಷ್ಟರಲ್ಲಿ. ಬಟ್ ಇಲ್ಲಿಗೆ ಬಂದ ತಕ್ಷಣ ಮೂತಿಗಳು ಮುನಿಸ್ಕೊಂಡಿರೋದು ಗೊತ್ತಾಗ್ತಿದೆ ಅನಿಸುತ್ತೆ ನಿಮಗೆ. ಸೊ ಬೇಸಿಕಲಿ ಯಾಕೆ ಮುನಿಸ್ಕೊಂಡಿದ್ದಾರೆ ಅಂದರೆ ಅಲ್ಲಿ ಪ್ರಸಾದ ಕೊಟ್ಟಿದ್ದು ಪೊಂಗ್ ಸ್ವೀಟ್ ಪೊಂಗಲ್ಲು, ಕೇಸರಿ ಬಾತು, ನೈ ಅದು ಪಂಚಾಮೃತ ಎಲ್ಲ ಸ್ವೀಟೇ ಕೊಟ್ಟಿದ್ದಾರೆ. ಖಾರ ಸ್ವೀಟ್ ಖಾರ ಪ್ರಸಾದ ಏನೂ ಸಿಕ್ಕಿಲ್ಲ ಅಂತ ಅಲ್ಲಿ ನೋಡಿ ಮಿಲ್ಕಿ ಆ್ಯಟಿಟ್ಯೂಡ್ ಹೆಂಗೆ ಮಾಡ್ತಾವಳೆ. ಖಾರದ ಪ್ರಸಾದ ಏನೂ ಸಿಕ್ಕಿಲ್ಲ, ಬೇರೆ ಆಂಜನೇಯ ಸ್ವಾಮಿ ಹತ್ರ ಕರ್ಕೊಂಡು ಹೋಗಬೇಕಿತ್ತು, ಇಲ್ಲಿಗೆ ಮಾತ್ರ ಕರ್ಕೊಂಡೋಗಿದ್ದೆ, ಅಲ್ಲಿ ಪ್ರಸಾದ ಇಲ್ಲ, ಅದು ಇದು ಅಂತ ನನ್ನ ಹತ್ರ ಜಗಳ ಮಾಡ್ತಿದ್ದಾರೆ. ಬೇಸಿಕಲಿ ಪ್ರಸಾದಕ್ಕೆ ದೇವಸ್ಥಾನದ ಹತ್ರ ಹೋದರೆ ಪ್ರಸಾದ ತೊಗೊಬೇಕು, ಬಟ್ ಪ್ರಸಾದಕ್ಕೋಸ್ಕರನೇ ದೇವಸ್ಥಾನಕ್ಕೆ ಹೋಗಬಾರ್ದು ಅನ್ನೋದು ನನ್ನ ಇಂಟೆನ್ಷನ್ನು. ಬಟ್ ನನಗೂ ತುಂಬಾ ಹುಚ್ಚು ಪ್ರಸಾದಗಳು ಹುಚ್ಚು, ಅದ್ರಲ್ಲಿ ಖಾರ ಸ್ವೀಟ್ ಅಷ್ಟೊಂದು ಇಷ್ಟಪಡಲ್ಲ. ಸೊ ಹನುಮಾನ್ ಜಯಂತಿ ಸ್ಪೆಷಲ್ಲು ನಾವು ಆಫೀಸು ಮುಗಿಸಿ ಮನೇಲಿ ಆ್ಯಕ್ಚುಲಿ ಮಾರ್ನಿಂಗೇ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿ ಆಫೀಸ್ಗೆ ಹೋಗಿದ್ದೆ. ಈವ್ನಿಂಗ್ ಬಂದ ತಕ್ಷಣ ಇವರು ರೆಡಿಯಾಗಿದ್ದರು, ಲೀವ್ ಬೇರೆ ಇತ್ತಲ್ವ, ಸೊ ಅವ್ರನ್ನೂ ರೆಡಿ ಮಾಡಿಕೊಂಡು ಆರಾಮಾಗಿ ದೇವಸ್ಥಾನ ದರ್ಶನ ಅಂತೂ ಮುಗಿಸ್ಕೊಂಡು ಬಂದೆ. ಲೇಟ್ ಆದರೂ ಪರವಾಗಿಲ್ಲ, ದರ್ಶನ ಅಂತೂ ಚೆನ್ನಾಗಾಯಿತು, ಆಶೀರ್ವಾದ ಸಿಕ್ತು, ಪ್ರಸಾದ ಸಿಕ್ತು, ಎಲ್ಲ ಮುಗಿಸ್ಕೊಂಡು ಬಂದ್ವಿ. I think ನೀವು ನಮ್ಮ ಥರ ಪ್ರಸಾದಕ್ಕೋಸ್ಕರನೇ ದೇವಸ್ಥಾನಕ್ಕೆ ಹೋಗೋರಾದರೆ ನಮಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಹೆಸರು ತಿಳಿಸ್ಕೊಡಿ. ಹನುಮಾನ್ ಜಯಂತಿ ಸ್ಪೆಷಲ್ಲಾಗಿ ನಮ್ಮ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನಿಸುತ್ತೆ. ಇಷ್ಟ ಆಗಿರೋ ಪ್ರತಿಯೊಬ್ಬರು ನಮ್ಮ ವ್ಲಾಗ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ವ್ಲಾಗ್ ಮಿಸ್ ಆಗದೆ ನೋಡಿರೋರು ಜೈ ಶ್ರೀರಾಮ್ ಹರ್ ಜೈ ಹನುಮಾನ್ ಅಂತ ಒಂದು ಕಾಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಆಗ್ತೀನಿ. Thank you for watching. Keep watching Andhra Hudugi. Bye bye friends.